ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಸಾಲದಿಂದ ಮುಕ್ತರಾಗಲು ನಾವು ಯಾವ ದೇವರನ್ನು ಪೂಜಿಸಬೇಕು ಹಾಗೂ ಯಾವ ರೀತಿ ಆರಾಧನೆ ಮಾಡಿದರೆ ನಾವು ಅತಿ ಶೀಘ್ರವಾಗಿ ಸಾಲ ಮುಕ್ತರಾಗುತ್ತೀವಿ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ. ಸಾಲ ಎಂಬುದು ಎಲ್ಲರಿಗೂ ಕೂಡ ಒಂದು ಸಮಸ್ಯೆ. ಸಾಲ ಎಲ್ಲರೂ ಕೂಡ ಮಾಡೇ ಮಾಡಿರುತ್ತೀವಿ. ನಮ್ಮ ಓದಿಗಾಗಬಹುದು, ಅಥವಾ ಜಮೀನು ಖರೀದಿ, ಅಥವಾ ಮನೆ ಕಟ್ಟಲು, ಅಥವಾ ಇನ್ಯಾವುದೋ ನಾನಾ ಕಾರಣಕ್ಕೆ ಸಾಲ ಮಾಡದವರು ಯಾರೂ ಇಲ್ಲ ಸ್ನೇಹಿತರೆ. ಸಾಲ ಮಾಡಿ ಜಂಜಾಟದಿಂದ ಪ್ರತಿನಿತ್ಯ ತಮ್ಮ ಜೀವನವನ್ನು ಸಾಗಿಸುತ್ತಾ ಇರುತ್ತಾರೆ. ಸಾಲ ಮುಕ್ತರಾಗಲು ಎಷ್ಟೋ ಜನಕ್ಕೆ ಸರಳ ಪರಿಹಾರಗಳು ಗೊತ್ತಿದ್ದರೂ ಎಷ್ಟೋ ಜನ ಮಾಡುವುದಿಲ್ಲ. ಗೊತ್ತಿದ್ದು ಗೊತ್ತಿಲ್ಲದ ಹಾಗೆ ಎಷ್ಟೋ ಜನ ಸುಮ್ಮನೆ ಇರುತ್ತಾರೆ. ಏಕೆಂದರೆ ಒಂದೊಂದು ಅನುಮಾನ, ನಾವು ಈ ಪರಿಹಾರಗಳನ್ನು ಮಾಡಿದರೆ ಒಳಿತಾಗುತ್ತದೆಯಾ ಅಥವಾ ಆಗುವುದಿಲ್ಲವೋ ಎನ್ನುವ ಎಷ್ಟೋ ಜನದ ಅನುಮಾನದಿಂದ ಕೆಲವೊಂದು ಪರಿಹಾರಗಳನ್ನು ಕಣ್ಣ ಮುಂದೆ ಇದ್ದರೂ ಕೂಡ ಮಾಡುವುದಿಲ್ಲ. ಇನ್ನು ಸಾಲದಿಂದ ಎಷ್ಟೋ ಜನರ ಬದುಕುಗಳು ಸಾವು ನೋವಿನಲ್ಲಿ ಕೂಡ ಅಂತ್ಯ ಆಗಿದೆ. ಹಾಗಾಗಿ ದಯವಿಟ್ಟು ಯಾರೂ ಕೂಡ ಸಾಲ ಮಾಡಿ ಆತ್ಮಹತ್ಯೆಗೆ ನಿರ್ಧಾರ ಮಾಡಿಕೊಳ್ಳಬೇಡಿ ಸ್ನೇಹಿತರೆ. ಆತ್ಮಹತ್ಯೆ ಒಂದೇ ನಿರ್ಧಾರವಲ್ಲ. ಸಾಲ ಬೇಕಾದರೆ ಯಾವಾಗ ಬೇಕಾದರೂ ತೀರಿಸಬಹುದು. ಆದರೆ ನಿಮ್ಮನ್ನು ನಂಬಿಕೊಂಡು ನಿಮ್ಮ ಕುಟುಂಬ ಹಾಗೂ ನಿಮ್ಮ ಮಕ್ಕಳು ಇರುತ್ತಾರೆ. ಅದನ್ನು ಸಾಯುವ ಮೊದಲು ಯೋಚಿಸಿ. ಈಗ ಬನ್ನಿ ಸ್ನೇಹಿತರೆ, ಸಾಲ ಮುಕ್ತರಾಗಲು ಯಾವ ದೇವರನ್ನು ಆರಾಧನೆ ಮಾಡಬೇಕು, ಯಾವ ರೀತಿ ಆರಾಧನೆ ಮಾಡಿದರೆ ನಾವು ಸಾಲ ಮುಕ್ತರಾಗುತ್ತೀವಿ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಯುತ್ತಾ ಹೋಗೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ganesha ಅಂತ ಕಮೆಂಟ್ ಮಾಡಿ. ಭೂಮಿ ಮೇಲಿರುವ ಪ್ರತಿಯೊಬ್ಬ ವ್ಯಕ್ತಿಗೂ ಹಣದ ಅವಶ್ಯಕತೆ ಇದ್ದೇ ಇರುತ್ತದೆ. ಆದರೆ ಈ ದೇವರನ್ನು ನಾವು ಪೂಜಿಸುವುದರಿಂದ ಸಾಲದಿಂದ ಪರಿಹಾರವನ್ನು ಪಡೆದುಕೊಳ್ಳಬಹುದು. ಸಾಲದಿಂದ ಪರಿಹಾರ ಪಡೆದುಕೊಳ್ಳಲು ನಾವು ಯಾವ ದೇವರನ್ನು ಪೂಜಿಸಬೇಕು? ಈ ದೇವರನ್ನು ಪೂಜಿಸಿ ನೋಡಿ ಸ್ನೇಹಿತರೆ. ಸಾಲ ಮಾಡದವರು ಯಾರೂ ಇಲ್ಲ. ಅವಶ್ಯಕತೆಗೆ ಮಾತ್ರ ಸಾಲ ಮಾಡಿಕೊಳ್ಳುವುದು ಉತ್ತಮ ಸ್ನೇಹಿತರೆ. ಎಲ್ಲರೂ ಕೂಡ ಸಾಲ ಮಾಡಿ ಜೀವನವನ್ನು ಸಾಗಿಸುತ್ತಾ ಇರುತ್ತಾರೆ. ಶೋಕಿಗಾಗಿ ಸಾಲ ಮಾಡುವವರು ಕೂಡ ಇದ್ದಾರೆ. ಆದರೆ ಸಾಲ ಮಾಡಿದ ಮೇಲೆ ಅದನ್ನು ತೀರಿಸುವಂತಹ ದಿಟ್ಟ ಧೈರ್ಯ ಹಾಗೂ ತಾಳ್ಮೆ ಇದ್ದರೆ ಮಾತ್ರ ಸಾಲ ಮಾಡಿ ಸ್ನೇಹಿತರೆ. ಹಣ ಮನುಷ್ಯನ ಜೀವನಕ್ಕೆ ವರವಾದರೆ ಹಣದ ಇನ್ನೊಂದು ಭಾಗವಾದ ಸಾಲ ಶಾಪವಿದ್ದಂತೆ. ಸಾಲ ಎಂಬುದು ಅದನ್ನು ಪಡೆದುಕೊಂಡ ವ್ಯಕ್ತಿ ಜೀವನವನ್ನು ನರಕವನ್ನಾಗಿಸುವುದು ಮಾತ್ರವಲ್ಲ, ಆತನ ಕುಟುಂಬ, ಆತನನ್ನು ನಂಬಿಕೊಂಡವರ ಜೀವನವನ್ನು ನಾಶ ಮಾಡುತ್ತದೆ. ಪ್ರತಿನಿತ್ಯವೂ ಸಾಲದ ಚಿಂತೆಯಲ್ಲೇ ದಿನವನ್ನು ಕಳೆಯುವಂತೆ ಮಾಡುತ್ತದೆ. ಒಮ್ಮೆ ಸಾಲ ಮಾಡಿದರೆ ಸಾಕು, ಅದು ಪುನರಾವರ್ತನೆಗೊಳ್ಳುತ್ತಲೇ ಹೋಗುತ್ತದೆ. ಸಾಲದ ಹೊರೆಯು ಸಾಲವನ್ನು ತೆಗೆದುಕೊಂಡ ವ್ಯಕ್ತಿಯನ್ನು ಅನಾರೋಗ್ಯಕ್ಕೆ, ಒತ್ತಡಕ್ಕೆ ಎಡೆಮಾಡಿ ಬಿಡುತ್ತದೆ.
ಸಾಲದ ಹೊರೆಯಿಂದ ಮುಕ್ತಿಯನ್ನು ಪಡೆದುಕೊಳ್ಳಬೇಕಾದರೆ ನಾವು ಈ ದೇವರನ್ನು ಪ್ರತಿನಿತ್ಯವೂ ಪೂಜಿಸಬೇಕು. ವಿಘ್ನ ನಿವಾರಕನಾದ ಗಣೇಶನನ್ನು ನಿಯಮಿತವಾಗಿ ನಾವು ಧ್ಯಾನಿಸುವುದರಿಂದ ಅಥವಾ ಪೂಜಿಸುವುದರಿಂದ ಜೀವನದ ಪ್ರತಿಯೊಂದು ವಿಘ್ನಗಳು ಬಹು ಬೇಗ ದೂರ ಆಗುವುದು, ಅಡೆತಡೆಗಳಿಂದ ಜೀವನ ಸುಗಮವಾಗುವುದು. ಸಾಲದಿಂದ ಮುಕ್ತರಾಗಲು ಗಣೇಶನನ್ನು ನಾವು ಹೇಗೆ ಪೂಜಿಸಬೇಕು ಗೊತ್ತಾ ಸ್ನೇಹಿತರೆ? ಇಲ್ಲಿ ದೂರ್ವವನ್ನು ಇಡಿ. ಸಾಲ ಬಾಧೆಯಿಂದ ಮುಕ್ತಿಯನ್ನು ಹೊಂದುವುದಕ್ಕಾಗಿ ನೀವು ಗಣೇಶ ಚತುರ್ಥಿಯ ದಿನದಂದು ಗಣೇಶನನ್ನು ಪೂಜಿಸಿ. ನೀವು ಮನೆಯಲ್ಲೇ ಗಣಪತಿಯನ್ನು ಪೂಜಿಸಬಹುದು ಅಥವಾ ದೇವಸ್ಥಾನಕ್ಕೆ ಭೇಟಿ ನೀಡುವ ಮೂಲಕ ಅವನನ್ನು ಪೂಜಿಸಬಹುದು. ಈ ದಿನ ಗಣೇಶನನ್ನು ಪೂಜಿಸುವಾಗ ನೀವು ಆತನಿಗೆ ದೂರ್ವವನ್ನು ಅರ್ಪಿಸಬೇಕು. ನಂತರ ಈ ದೂರ್ವವನ್ನು ಮನೆಗೆ ತೆಗೆದುಕೊಂಡು ಬಂದು ನೀವು ಹಣ ಇಡುವ ಸ್ಥಳಗಳಲ್ಲಿ ಇರಿಸಿ. ಪ್ರತಿ ಚತುರ್ಥಿ ತಿಥಿಯಂದು ನೀವು ಈ ದೂರ್ವವನ್ನು ಬದಲಾಯಿಸುತ್ತಾ ಇರಬೇಕು. ಅಂದರೆ ಪ್ರತಿ ಚತುರ್ಥಿಯ ದಿನ ದೂರ್ವವನ್ನು ತಂದು ಗಣೇಶನನ್ನು ಪೂಜಿಸಿ ಈ ದೂರ್ವವನ್ನು ಈ ಹಿಂದೆ ಚತುರ್ಥಿ ತಿಥಿಯಲ್ಲಿಟ್ಟ ದೂರ್ವವನ್ನು ತೆಗೆದು ಹೊಸ ದೂರ್ವವನ್ನು ಇಡಬೇಕು. ತೆಗೆದಂಥ ದೂರ್ವವನ್ನು ಹರಿಯುವ ನೀರಿಗೆ ಬಿಡಬೇಕು ಸ್ನೇಹಿತರೆ. ಎಲ್ಲಿ ಬೇಕಲ್ಲಿ ಬಿಸಾಡಬಾರದು, ಏಕೆಂದರೆ ಅದು ಗಣೇಶನಿಗೆ ಸಲ್ಲಬೇಕಾದಂತಹ ಒಂದು ಪ್ರಿಯವಾದಂತಹ ವಸ್ತು. ನಾವು ನಮ್ಮ ಅವಶ್ಯಕತೆ ಮುಗಿದ ಮೇಲೆ ಬಿಸಾಡಿದರೆ ಮತ್ತೆ ಅದರ ಕರ್ಮ ನಮಗೆ ತಟ್ಟುತ್ತದೆ. ಹಾಗಾಗಿ ಅದನ್ನು ಹರಿಯುವ ನೀರಿಗೆ ಬಿಡಿ. ಇನ್ನು ನಿಯಮಿತವಾಗಿ ಇವುಗಳನ್ನು ಪಠಿಸಿ. ಶ್ರೀ ಗಣೇಶನ ಸಂಕಟನಾಶನ ಸ್ತೋತ್ರವನ್ನು ನಿಯಮಿತವಾಗಿ 6 ತಿಂಗಳ ಕಾಲ ಪಠಿಸಬೇಕು. ಇದನ್ನು ಪಠಿಸುವುದರಿಂದ ನೀವು ಗಣೇಶನ ವಿಶೇಷ ಅನುಗ್ರಹ ಪಡೆದುಕೊಳ್ಳುತ್ತೀರಾ ಮತ್ತು ಇದು ನಿಮಗೆ ಸಂಪತ್ತನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ. ನೀವು ಸಾಲವನ್ನು ಮರುಪಾವತಿ ಮಾಡುವವರೆಗೂ ಈ ಪರಿಣಾಮಕಾರಿ ಗಣೇಶ ಸ್ತೋತ್ರವನ್ನು, ಋಣ ವಿಮೋಚನ ಗಣೇಶ ಸ್ತೋತ್ರವನ್ನು ಮತ್ತು ಕವಚವನ್ನು ಪಠಿಸುತ್ತಾ ಇರಬೇಕು. ಈ ಪಠಣವು ಶೀಘ್ರದಲ್ಲೇ ನಿಮ್ಮ ಸಾಲದ ಹೊರೆಯನ್ನು ಕಡಿಮೆ ಮಾಡುತ್ತದೆ. ಈ ದಿನದಂದು ಸಾಲ ಮರುಪಾವತಿ ಮಾಡಿ. ಸಾಲವನ್ನು ಎಷ್ಟು ಸಾಧ್ಯವೋ ಅಷ್ಟು ಬೇಗ ತೀರಿಸಬೇಕು. ಸಾಲ ತೀರಿಸುವುದನ್ನು ಮುಂದೂಡಿದಷ್ಟು ಹೆಚ್ಚಾಗುತ್ತಲೇ ಹೋಗುತ್ತದೆ. ಹಾಗಾಗಿ ಒಬ್ಬ ವ್ಯಕ್ತಿ ಯಾವಾಗಲೂ ಸಾಲದಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು ಪ್ರಯತ್ನಿಸುತ್ತಲೇ ಇರಬೇಕು. ನೀವು ಯಾವುದೇ ಸಾಲವನ್ನು ತೆಗೆದುಕೊಂಡಿದ್ದರೆ ಮಂಗಳವಾರದಿಂದ ಮರುಪಾವತಿ ಮಾಡಲು ಪ್ರಾರಂಭಿಸಿ. ಸಾಲದ ಮೊದಲ ಕಂತನ್ನು ಕೊಡುವ ಮೊದಲು ಗಣೇಶ ದೇವಸ್ಥಾನದಲ್ಲಿ ದೂರ್ವ, ತೆಂಗಿನಕಾಯಿ ಮತ್ತು ಬೆಲ್ಲವನ್ನು ಅರ್ಪಿಸಿ ಮತ್ತು ಶೀಘ್ರದಲ್ಲೇ ಋಣಭಾರದಿಂದ ಮುಕ್ತಿ ನೀಡುವಂತೆ ಆತನನ್ನು ಪ್ರಾರ್ಥಿಸಿ. ಇನ್ನು ಚತುರ್ಥಿಯಂದು ಗಣೇಶನಿಗೆ ಅಭಿಷೇಕ ಮಾಡಿ. ಗಣಪತಿಯ ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕಾಗಿ ನೀವು ಈ ಕೆಲಸವನ್ನು ಮಾಡುವುದು ತುಂಬನೇ ಪ್ರಯೋಜನಕಾರಿ. ಸಂಕಷ್ಟ ಚತುರ್ಥಿಯು ಮಂಗಳವಾರದ ದಿನ ಬಂದರೆ ಅಂಗಾರಕ ಸಂಕಷ್ಟ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಇದು ಎಲ್ಲ ಚತುರ್ಥಿ ತಿಥಿಗಳಿಗಿಂತಲೂ ಅತ್ಯಂತ ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ನೀವು ಗಣೇಶನಿಗೆ ವಿಶೇಷ ರೀತಿಯಾದ ಅಭಿಷೇಕವನ್ನು ಮಾಡಿಸಬೇಕು. ಪ್ರತಿ ತಿಂಗಳು ಸಂಗಾರಕ ಸಂಕಷ್ಟ ಚತುರ್ಥಿ ತಿಥಿಯಂದು ಈ ಕೆಲಸವನ್ನು ಮಾಡಿದರೆ ನಿಮ್ಮ ಸಾಲಬಾಧೆಯು ದೂರ ಆಗುತ್ತದೆ.
ಗಣೇಶನಿಗೆ ಸಮರ್ಪಿತವಾದ ಚತುರ್ಥಿ ತಿಥಿಯಂದು ನಾವು ಗಣೇಶನನ್ನು ಮೆಚ್ಚಿಸಿದರೆ ಸಾಲ ಬಾಧೆಯು ನಿವಾರಣೆಯಾಗುತ್ತದೆ. ಸಾಲದಂತಹ ಸಮಸ್ಯೆಗಳಿಂದ ನೀವು ಪರಿಹಾರವನ್ನು ಪಡೆದುಕೊಳ್ಳುತ್ತೀರಾ. ಸ್ನೇಹಿತರೆ, ಎಷ್ಟೋ ಜನ ಹೇಳಬಹುದು, ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತದೆಯಾ? ಈ ಮಂತ್ರಗಳನ್ನು ಪಠಿಸುವುದರಿಂದ ಅಥವಾ ಗಣೇಶನಿಗೆ ಅಭಿಷೇಕ ಮಾಡಿಸುವುದರಿಂದ ನಾವು ಸಾಲಮುಕ್ತರಾಗುತ್ತೀವಾ ಎನ್ನುವ ಅನುಮಾನ ಎಲ್ಲರಲ್ಲೂ ಕಾಡಬಹುದು. ಖಂಡಿತ ಸ್ನೇಹಿತರೆ, ನಾವು ಪ್ರಯತ್ನ ಪಟ್ಟರೆ ಎಲ್ಲವೂ ಕೂಡ ಸಾಧ್ಯ. ನಾವು ಸುಮ್ಮನೆ ಕೈಕಟ್ಟಿ ಕುಳಿತು ಮಂತ್ರ ಪಠಣೆ ಮಾಡಿದರೆ ಯಾವ ಕೆಲಸವೂ ಆಗುವುದಿಲ್ಲ. ಅದೇ ರೀತಿ ನಾವು ಮಾಡುವ ಕೆಲಸವನ್ನು ನಾವು ಮಾಡಿ ದೇವರ ಮೇಲೆ ನಂಬಿಕೆ ಭಕ್ತಿಯನ್ನಿಟ್ಟುಕೊಂಡು ಕೆಲಸವನ್ನು ಮಾಡುತ್ತಾ ಹೋದರೆ ಅತಿ ಶೀಘ್ರವಾಗಿ ಸಾಲಮುಕ್ತರಾಗಬಹುದು. ಗಣೇಶನನ್ನು ಬರೀ ವಿದ್ಯೆ ಬುದ್ಧಿಗೆ ಮಾತ್ರ ಪೂಜಿಸುವುದಿಲ್ಲ ಸ್ನೇಹಿತರೆ, ಸಾಲ ಬಾಧೆಗೂ ಕೂಡ ಗಣೇಶನನ್ನು ಪೂಜಿಸಬಹುದು. ವಿಘ್ನ ವಿನಾಶಕ ಅಂತ ಸುಮ್ಮನೆ ಕರೆಯುವುದಿಲ್ಲ. ಯಾವುದೇ ವಿಘ್ನಗಳಿದ್ದರೂ ಎಲ್ಲವನ್ನ ಕಳೆದುಹಾಕುವಂತಹ ಶಕ್ತಿ ನಮ್ಮ ಗಣೇಶನಿಗಿದೆ ಸ್ನೇಹಿತರೆ. ಅವನ ಮಂತ್ರಗಳನ್ನು ಪಠಿಸುವುದು, ಅವನಿಗೆ ಅಭಿಷೇಕ ಮಾಡುವುದು, ಅವನಿಗೆ ಪ್ರಿಯವಾದಂತಹ ಗರಿಕೆ, ದೂರ್ವವೆಂದರೆ ಗರಿಕೆ ಸ್ನೇಹಿತರೆ. ಎಷ್ಟೋ ಜನಕ್ಕೆ ದೂರ್ವ ಎಂದರೆ ಏನು ಎನ್ನುವ ಅನುಮಾನ ತಲೆಯಲ್ಲಿ ಓಡಬಹುದು. ದೂರ್ವ ಎಂದರೆ ಗರಿಕೆ. ಗರಿಕೆಯನ್ನು 21, 48, 108 ಈ ರೀತಿ ನಿಮ್ಮ ಕೈಲಾದಷ್ಟು ಅರ್ಪಿಸಿ ಅದನ್ನು ತಂದು ಹಣ ಇಡುವ ಸ್ಥಳದಲ್ಲಿ ಇಟ್ಟು ಪೂಜೆ ಮಾಡುತ್ತಾ ಬಂದರೆ ಖಂಡಿತ ಅತಿ ಶೀಘ್ರವಾಗಿ ಸಾಲ ಮುಕ್ತರಾಗುತ್ತೀರಾ. ಎಷ್ಟೇ ಸಾಲಗಳಿದ್ದರೂ ಕೂಡ ಅದರಿಂದ ಮುಕ್ತರಾಗಿ ನೆಮ್ಮದಿ ಜೀವನವನ್ನು ಪಡೆದುಕೊಳ್ಳುತ್ತೀರಾ ಸ್ನೇಹಿತರೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ಏಕೆಂದರೆ ಯಾರು ನಿಮ್ಮ ಕಡೆಯವರು ಅಥವಾ ನಿಮ್ಮ ಸ್ನೇಹಿತರು, ನಿಮ್ಮ ಕುಟುಂಬದವರು ಸಾಲದಲ್ಲಿರುತ್ತಾರೆ ಅಂಥವರಿಗೂ ಕೂಡ ಅನುಕೂಲ ಆಗಲಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ಜೈ ಗಣೇಶ್ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಮತ್ತೊಂದು ದೈವ ಮಾಹಿತಿಯೊಂದಿಗೆ ಭೇಟಿಯಾಗೋಣ.